Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಗಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಧನ್ಯ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಧನ್ಯ ಪುಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಿಸಿಲು ಚೆನ್ನಾಗಿ ಹೊಡಿತಾ ಇತ್ತು. ಒಂದು 10 ಕೆಜಿ ಧನ್ಯ ತಗೊಂಬಂದಿದ್ದು ನೋಡಿ. ಇವಾಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ಆಯ್ದು ಕ್ಲೀನ್ ಮಾಡಿ ಉರಿಬೇಕು. ಉರಿಯೋಣ ಅಂತ ಹೇಳ್ಬಿಟ್ಟು ಧನ್ಯ ಕಾಳುಗಳೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಯಾಕಪ್ಪ ಅಂದರೆ ಕಲ್ಲು ಎಲ್ಲ ಇರ್ತವೆ, ಏನೋ ಒಂದೊಂದು ತಂತಿನೂ ಇರ್ತವೆ, ಅದಕ್ಕೋಸ್ಕರ ನೋಡಿ ಹುರ್ಕೊಬೇಕು ಫ್ರೆಂಡ್ಸ್. ಇಲ್ಲ ಹಂಗೆ ಹುರಿದ್ರೆ ಆಮೇಲೆ ಪುಡಿ ಒಳಗೆ ಹಂಗೆ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಆಯ್ದು ಹುರ್ಕೊಬೇಕು ನೋಡಿ. ಆಯ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಧನಿಯಾ ಪುಡಿ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಎಲ್ಲ ಕೆಲವರು ಚೆನ್ನಾಗಿ ಮಾಡ್ತಾರೆ, ನಾನು ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ನೋಡಿ, ಧನಿಯಾ ಆಯ್ಕೊತಾ ಇದ್ದೀನಿ, ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ, ಹುರಿಯೋಕ್ಕಂತ ಹೇಳ್ಬಿಟ್ಟು. ನೋಡಿ ಆಯ್ಕೊತಾ ಇದ್ದೀನಿ. ಏನು ಅಷ್ಟಿರಲಿಲ್ಲ, ಒಂದೊಂದು ಕಡ್ಡಿ ಇದ್ದು, ಕಡ್ಡಿ ಥರ ಇತ್ತು ನೋಡಿ. ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. 10 ಕೆಜಿ ಧನಿಯಾ ಕ್ಲೀನ್ ಮಾಡಬೇಕಲ್ಲ ಫ್ರೆಂಡ್ಸ್. ನೋಡಿ, ಎಲ್ಲ ಕ್ಲೀನ್ ಮಾಡಿ ಒಂದು ಬೇಸನ್ಗೆ ಹಾಕೊತಾ ಇದ್ದೀನಿ. ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಬೇಕಲ್ಲ, ಕ್ಲೀನ್ ಮಾಡೋದು ಸ್ವಲ್ಪ ಲೇಟೇ ಆಗೋಯಿತು ನೋಡಿ. ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ಜೀರಿಗೆ ಎಲ್ಲ ನೋಡಿ, ಜೀರಿಗೆ ಇಟ್ಕೊಂಡಿದ್ದೀನಿ, ಆಮೇಲೆ ಧನಿಯಾ ಇಟ್ಕೊಂಡಿದ್ದೀನಿ. ಎಲ್ಲ ತಗೊಂಬಂದು ಒಂದು ಬೇಸನಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಕಡಲೆಕಾಳು, ಮೆಂತ್ಯ, ಅರ್ಶಿನ ಕೊಂಬು, ಚಕ್ಕೆ ಲವಂಗ, ಕಡಲೆ, ಆಮೇಲೆ ಜೀರಿಗೆ ಎಲ್ಲ ಇಟ್ಕೊಂಡಿದ್ದೀನಿ ಹುರಿಯೋಕ್ಕೆ ನೋಡಿ. ಇವಾಗ ಹುರಿತಾ ಇದ್ದೀನಿ, ಹುರಿತಾ ಇದ್ದೀನಿ ನೋಡಿ. ಹುರಿದಾದ್ಮೇಲೆ ಬೇಳೆ ಹುರಿತಾ ಇದ್ದೀನಿ ಇವಾಗ. ಬೇಳೆ ಎಷ್ಟು ಬೇಕಾದ್ರೂ ಹಾಕೊಂಬೋದು ಫ್ರೆಂಡ್ಸ್, ಬೇಳೆ ಎಷ್ಟು ಹಾಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಒಂದು 3/4 ಕೆ ಜಿಯಷ್ಟು ಹಾಕಿದ್ದೀನಿ 6 ಕೆ ಜಿಗೆ, 6 ಕೆಜಿ ಧನ್ಯಕ್ಕೆ ನೋಡಿ ಹುರಿತಾ ಇದ್ದೀನಿ. ಆಮೇಲೆ ಫ್ರೆಂಡ್ಸ್, ಉದ್ದಿನಬೇಳೆ ಸ್ಕಿಪ್ ಆಗ್ಬಿಟ್ಟಿದೆ. ಉದ್ದಿನಬೇಳೆ ಸ್ವಲ್ಪ ಹಾಕೊಳ್ರಿ, ಜಾಸ್ತಿ ಹಾಕೊಂಬಿಡ್ರಿ ಉದ್ದಿನಬೇಳೆ ಚೆನ್ನಾಗಿರಲ್ಲ, ಸ್ವಲ್ಪ ಹಾಕ್ಕೊಂಡು ಹುರ್ಕೊಬೇಕು. ಅದಾದಮೇಲೆ ಸ್ವಲ್ಪ ಹೆಸ್ರು ಕಾಳು ಹಾಕೊತಾ ಇದ್ದೀನಿ ನೋಡಿ. ಹೆಸ್ರು ಕಾಳು ಅಷ್ಟೇ ಸ್ವಲ್ಪ ಹಾಕೊಬೇಕು, ಜಾಸ್ತಿ ಹಾಕೊಂಬಾರ್ದು. ಒಂದು ಅರ್ಧ ಕೆ ಜಿ ಅಷ್ಟು ಹಾಕೊಳ್ರಿ ಸಾಕು, ಚೆನ್ನಾಗಿರುತ್ತೆ ಸಾಂಬಾರು. ಅರ್ಧ ಕೆಜಿ ಹಾಕೊಳ್ರಿ. ಹುರಿದಾದ್ಮೇಲೆ ನೋಡಿ ಕಡಲೆಕಾಳು ಹುರಿತಾ ಇದ್ದೀನಿ. ಕಡಲೆಕಾಳು ಅಷ್ಟೇ ಸ್ವಲ್ಪ ಹಾಕೊಬೇಕು, ಎಲ್ಲನೂ ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ಹಾಕೊಬೇಕು. ನಮ್ಮ ಮನೆಯವ್ರು ಅರ್ಶಿನ ಕೊಂಬು ಚಚ್ಚಿ ಕೊಡ್ತಾಯಿದ್ರು.
ನೋಡಿ, ಕಡಲೆಕಾಳು ಹುರಿತಾ ಇದ್ದೀನಿ. ಕಡಲೆಕಾಳು ಫ್ರೆಂಡ್ಸ್, ಇಲ್ಲಿ ಒಲೆ ಮುಂದೆ ಸಿಕ್ಕಾಪಟ್ಟೆ ಹೊಗೆ ಫ್ರೆಂಡ್ಸ್, ಒಲೆ ಮೇಲೆ ಹುರಿತಾ ಇದ್ದೀನಿ ನೋಡಿ. ಆಮೇಲೆ ಕಡಲೆನೂ ಸ್ವಲ್ಪ ಹಾಕೊಬೇಕು. ನಾವು ಬರೀ ಪುಡಿ ಬೇರೆ, ತರಕಾರಿ ಸಾಂಬಾರ್ದು ಬೇರೆ ಫ್ರೆಂಡ್ಸ್ ಮಾಡ್ಕೊಳೋದು. ನಾವು ಒಂದೇ ಮಾಡ್ಕೊಳಲ್ಲ. ಚಿಕನ್ ಸಾಂಬಾರಿಗೆ ಬೇರೆ, ನಾವು ತರಕಾರಿ ಸಾಂಬಾರಿಗೆ ಬೇರೆ. ಅದಾದಮೇಲೆ ಚಕ್ಕೆ ಲವಂಗ ಹುರಿದು ಸಾಸಿವೆ ಹುರಿತಾ ಇದ್ದೀನಿ ನೋಡಿ. ಸಾಸಿವೆ ಹುರಿದು ಜೀರಿಗೆ ಹುರಿತಾ ಇದ್ದೀನಿ. ಜೀರಿಗೆ ಅಂದರೆ ಮೆಂತ್ಯ ಹುರಿದು ಹಾಕಿದ್ದೀನಿ ನೋಡಿ. ಜೀರಿಗೆ ಸ್ವಲ್ಪ ಹಸಿವು ಸ್ವಲ್ಪ ಹುರಿದು ಹಾಕಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ಅಕ್ಕಿ ಹುರಿತಾ ಇದ್ದೀನಿ. ಅಕ್ಕಿನ ಇದು ಚಿಕನ್ ಸಾಂಬಾರು ಪುಡಿಗೆ ಹಾಕೋದು ಇದನ್ನು, ಧನಿಯಾ ಪುಡಿಗೆ. ಆಮೇಲೆ ಗಸಗಸೆ ಹುರಿತಾ ಇದ್ದೀನಿ ನೋಡಿ. ಗಸಗಸೆ ಹುರಿತಾ ಇದ್ದೀನಿ. ನಾವು ಯಾವ ರೀತಿ ಮಾಡ್ಕೊತೀವೋ, ನಾವು ಎಷ್ಟು ಸ್ವಲ್ಪ ಸ್ವಲ್ಪ ಹಾಕೊಬೇಕು ಫ್ರೆಂಡ್ಸ್, ಜಾಸ್ತಿ ಹಾಕೊಂಡ್ರು ಸಾಂಬಾರು ಚೆನ್ನಾಗಿರಲ್ಲ. ನೋಡಿ, ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ, ಹುರಿತಾ ಇದ್ದೀನಿ. ಅದಾದಮೇಲೆ ಅರಿಶಿನ ಕೊಂಬು ಹುರಿತಾ ಇದ್ದೀನಿ ನೋಡಿ. ಆಮೇಲೆ ಲಾಸ್ಟು ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ನಾವು ಎಷ್ಟು ಹಾಕಿದ್ರು ಕಲರ್ಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಅದಾದಮೇಲೆ ಕರಿಬೇವಿನ ಸೊಪ್ಪು ಒಲೆ ಮೇಲೆ, ಅಂದರೆ ಒಲೆ ಆರಿಸಿ ಇಟ್ಟಿದ್ದೀನಿ, ಸ್ವಲ್ಪ ಎಲ್ಲ ಬೆಚ್ಚಗಾಗಲಿ ಅಂದ್ಬಿಟ್ಟು. ಎಲ್ಲ ಬೆಚ್ಚಗಾದಮೇಲೆ ಬಿಸಿಲಿಗೆ ಒಂದು ಸ್ವಲ್ಪ ಹೊತ್ತು ಒಣಗಾಕ್ಬಿಟ್ಟು ನೋಡಿ ಇವಾಗ ತಗೊಂಡು ಹೋಗ್ತಾ ಇದ್ದೀವಿ, ಹಾಕ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು. ನೋಡಿ, ತಗೊಂಡು ಹೋಗ್ತಾ ಇದ್ದೀವಿ. ತಗೊಂಡೋಗಿ ಹಾಕ್ಸ್ಕೊಂಡು ಮನೆ ಹತ್ರ ಬರ್ತಾಯಿದ್ದೀವಿ ನೋಡಿ. ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಫ್ರೆಂಡ್ಸ್ ಜಾಸ್ತಿ ನೋಡಿ. ಹಾಕ್ಸ್ಕೊಂಡು ಬಂದೆ ನೋಡಿ. ಬಂದು ನೋಡಿ, ಇದು ತರಕಾರಿ ಸಾಂಬಾರಿಗೆ ಅರಿಯೋ ಪುಡಿ ಫ್ರೆಂಡ್ಸ್. ಆಮೇಲೆ ಈ ಕಡೆ ಇನ್ನೊಂದಿದೆ, ಅದು ಮಟನ್ ಸಾರು ಚಿಕನ್ ಸಾಂಬಾರಿಗೆ ಹಾಕ್ಕೊಳೋದು ನೋಡಿ ಇದು ಈ ಪುಡಿ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಇದೇ ಥರ ಮಾಡಿಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.